Kalpas Channelಗೆ ಸ್ವಾಗತ. ನೋಡಿ, ನಾನು ಒಂದು ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. 1 ಟೇಬಲ್ ಸ್ಪೂನ್ನಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಬಾಂಬೆ ರವೆ ಆದರೂ ಹಾಕ್ಕೋಬೋದು, ಚಿರೋಟಿ ರವೆ ಆದರೂ, ಎರಡರಲ್ಲಿ ಯಾವುದನ್ನಾದರೂ ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ನಷ್ಟು ಸಣ್ಣದಾಗಿ ಕಟ್ ಮಾಡಿದ ಗೋಡಂಬಿ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನು ಒಣ ಕೊಬ್ಬರಿ, ಇದು ಒಣ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೆಲ್ಲ 1/3 ಕಪ್ಪು, ಅಂದರೆ ನೀವು ಯಾವ ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀರೋ ಅದರಲ್ಲಿ ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ, ಯಾವ ಕಪ್ಪಲ್ಲಾದರೂ ನೀವು ಹಾಕ್ಕೋಬೋದು ಗೋಧಿ ಹಿಟ್ಟು ಎಲ್ಲ. 1 ಕಪ್, ಯಾವ ಕಪ್ಪಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ ಹಾಲು ತೊಗೊಂಡಿದ್ದೀನಿ. ಅದನ್ನು ಗೋಧಿ ಹಿಟ್ಟಿನ ಮಿಶ್ರಣಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪೂರ್ತಿಯಾಗಿ ಎಲ್ಲ ಹಾಕ್ಕೊಳ್ತೀನಿ. ಹಾಕ್ಕೊಂಬಿಟ್ಟು ಒಂದು ಗಂಟಿಲ್ಲದ ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹದ ತೋರಿಸ್ತಾ ಇದ್ದೀನಿ ನೋಡಿ, ಈ ಹದಕ್ಕಿದೆ. ಇನ್ನು ಸ್ವಲ್ಪ ಹಾಲು ಹಿಡಿಯುತ್ತೆ ಇದು. ನೋಡಿ, ಇನ್ನು ಸ್ವಲ್ಪ ತೆಳುವಾಗಬೇಕಾಗತ್ತೆ. 2 ಟೇಬಲ್ ಸ್ಪೂನಿನಷ್ಟು ಹಾಲು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಮೇಲೆ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಾತ್ರ, ಯಾಕೆಂದರೆ ಬೆಲ್ಲ ಎಲ್ಲ ಹಾಕಿದ್ದೀವಲ್ವ. ನೋಡಿ, ಈ ಹದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಹದಕ್ಕೆ ಇದ್ದರೆ ಕರೆಕ್ಟ್ ಇಡ್ಲಿ ಹಿಟ್ಟಿನ ಹದ. ನೋಡಿ, ಈ ಥರ ಈ ಹದಕ್ಕೆ ಇರಬೇಕು. ನೋಡಿ, ಇವಾಗಿದು ಹಿಟ್ಟು ರೆಡಿ ಆಯಿತು.
ಒಣ ಕೊಬ್ಬರಿ ಇಲ್ಲ ಅಂದರೆ ಡ್ರೈ ಫ್ರೂಟ್ಸೇ ಹಾಕಿದರೆ ಆಯಿತು.
ಕರೆಕ್ಟಾಗಿ ಎಲ್ಲ ರೆಡಿಯಾಗಿದೆ. ಸೌಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಈ ಹದಕ್ಕೆ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ ಮೊದಲೇ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ. ಎಣ್ಣೆ ಕಾಯ್ದಿದೆಯಾ ಅಂತ ಚೆಕ್ ಮಾಡೋಕ್ಕೆ ಸ್ವಲ್ಪ ಹಿಟ್ಟು ತೊಗೊಂಡು ಬಿಟ್ಟೆ. ಕಾಯ್ದಿದೆ, ಅದು ಮೇಲ್ಗಡೆ ಬಂದಾಗ ಕಾಯ್ದಿದೆ ಅಂತ ಅರ್ಥ. ಸೌಟಿನಲ್ಲಿ ಈ ರೀತಿಯಾಗಿ ಬಿಡಬೇಕು ನಾವು ಎಣ್ಣೆ ಒಳಗೆ. ನೋಡಿ, ಈ ಥರ ಬಿಟ್ಟಾಗ ಅದು ಮೇಲ್ಗಡೆ ಬರುತ್ತೆ. ಆವಾಗ ಜಾಲರಿ ಸಹಾಯದಿಂದ ಈ ರೀತಿ ಮಾಡಿದ್ರೆ ಉಬ್ಬುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ತಿಂಡಿ. ನೀವು ಬೆಳಗಿನ ತಿಂಡಿಗೆ ಕೂಡ ಇದನ್ನು ಮಾಡ್ಕೋಬೋದು. ಜಾಸ್ತಿ ಸಕ್ಕರೆ ಹಾಕದೇ ಇರೋದ್ರಿಂದ ನಾವು ಬೆಲ್ಲ ಸಕ್ಕರೆನ ಬೆಳಗಿನ ತಿಂಡಿಗೆ ಇದನ್ನು ಮಾಡ್ಕೋಬೋದು. ಆಮೇಲೆ ಸಂಜೆ ಸ್ನ್ಯಾಕ್ಸಿಗೆ ಕೂಡ ಮಾಡ್ಕೋಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಮಕ್ಕಳಿಗೆ ಸ್ಕೂಲ್ಗೆ ಹೋಗುವಾಗ ಅವ್ರ ಲಂಚ್ ಬಾಕ್ಸಿಗೆ ಒಂದೆರಡು ಹಾಕಿಬಿಟ್ರೆ ಮಾಡಿಬಿಟ್ಟು ಹೊಟ್ಟೆ ತುಂಬುತ್ತೆ, ಅಷ್ಟು ಟೇಸ್ಟಿ ಕೂಡ ಆಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಮನೇಲಿ ಇರೋರಿಗೆಲ್ಲರಿಗೂ ಇದು ತುಂಬ ಇಷ್ಟ ಆಗುತ್ತೆ. ಮಾತ್ರ ಚೆನ್ನಾಗಿ ಬೇಯಿಸಬೇಕು. ಬೇಯಿಸ್ಕೊಳ್ಳುವಾಗ ತಿರುಗಿಸಿ ತಿರುಗಿಸಿ ಚೆಂದಾಗಿ ಬೇಯಿಸ್ಕೋಬೇಕು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಿದು. ತುಂಬ ರುಚಿಯಾಗಿ ಹೊಟ್ಟೆ ತುಂಬುವಂಥ ರೆಸಿಪಿ ಇದು.
ಸ್ವಲ್ಪ ಉತ್ತರ ಭಾರತದ ಕಡೆ ಇದನ್ನೆಲ್ಲ ಮಾಡ್ತಾರೆ. ಈ ಥರ ತಿಂಡಿನ ಅವರು ಬೆಳಗಿನ ತಿಂಡಿಗೆ ಮಾಡ್ಕೊಳ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಬೇಯಿಸ್ಕೊಳ್ತಾನೆ ಇದ್ದೀನಿ ನೋಡಿ. ಒಂದೆರಡು ಮೂರು ಸಲ ತಿರುಗಿಸಿ ತಿರುಗಿಸಿ ಬೇಯಿಸಿದ್ರೆ ತುಂಬ ಒಳ್ಳೆಯದು. ಇವಾಗಿದು ಆಗಿದೆ ನೋಡಿ. ಈ ಕಡೆ ಕೂಡ ಚೆನ್ನಾಗಿ ಬೆಂದಿದೆ. ಈ ಕಲರ್ ಬಂದಾಗ ತೆಗೆದುಬಿಡಿ. ನೀವು ಒಟ್ಟಿಗೆ ಬೇಕಾದರೆ ಎರಡೆರಡು ಮೂರು ಮೂರು ಬಿಟ್ಕೊಂಡು ಬೇಯಿಸ್ಕೋಬೋದು. ನಾನು ಒಂದೊಂದೇ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಎಲ್ಲ ಮೇಲ್ಗಡೆ ಈ ರೀತಿ ಹಾಕಿದ್ರೆ ಉಬ್ಬತ್ತೆ ಇದು. ಎಲ್ಲ ಉಬ್ಬಿದಾಗ ಮತ್ತೆ ತಿರುಗಿಸಿ ಹಾಕ್ಕೋಬೇಕು. ಆ ಕಡೆ ಬಂದಾಗ ಕೂಡ ಮತ್ತೆ ತಿರುವಿ ಹಾಕ್ಕೋಬೇಕು. ಇದೇ ಥರ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಹೊಸ ಥರ ತಿಂಡಿ ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಇದು ಕೂಡ ರೆಡಿ ಆಯಿತು. ಇವಾಗ ಈ ಕಲರ್ ಬರೋ ತನಕ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಗೋಧಿಯಲ್ಲಿ ಮಾಡಿರೋದ್ರಿಂದ wheatpua ಅಂತ ಇದನ್ನು ಕರೀತಾರೆ. ನಾವು ಇದನ್ನು ಗೋಧಿ ಹಿಟ್ಟಿನ ಸ್ವೀಟ್ ಪೂರಿ ಅಂತ ಕರಿಬೋದು. ಅಷ್ಟೊಂದು ಚೆನ್ನಾಗಿರುತ್ತೆ. ಈ ಬನ್ಸೆಲ್ಲ ಮಾಡಿದಾಗ ಟೆಕ್ಸ್ಚರ್ ಬರುತ್ತಲ್ವ, ಆ ರೀತಿ ಬರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಒಂದು ನೋಡಿ ಮುರಿದು ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಳಗಡೆ ಇರುತ್ತೆ ನೋಡಿ, ಈ ಥರ ಇರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ತಿನ್ನುವಾಗಂತೂ ಸಖತ್ತು ಚೆಂದ ಅನಿಸುತ್ತೆ ತಿಂಡಿನ. ಖಂಡಿತ ಟ್ರೈ ಮಾಡಿ ಎಲ್ಲರೂ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.